Hi, hello, namaskara. Welcome to my live session. I hope you guys are doing good. So ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ನೆಕ್ಸ್ಟ್ 7 ಡೇಸ್ ಹೇಗಿರುತ್ತೆ ಅಂತ, ಓಕೆನಾ? ದಿನ ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾರು ಬೇಜಾರು ಮಾಡ್ಕೊಬೇಡಿ. So this is a timeless general reading, and as you guys know, ಇವಾಗ ನನ್ನ ಚಾನಲಲ್ಲಿ ಜಾಯಿನ್ ಆಗ್ಬೋದು ನಿಮ್ಗೆ ಏನಾದ್ರು ಬೇಕಾದರೆ. If you join, ನೀವು ನನ್ನ ಚಾನಲ್ಗೆ ಮೆಂಬರ್ಶಿಪ್ ತಗೊಂಡ್ರೆ ನಿಮಗೆ ಏನೇನೆಲ್ಲ ಪರ್ಕ್ ಸಿಗುತ್ತೆ ಅಂತ ನಾನು ಸ್ಟಾರ್ಟಿಂಗಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿದಿನ ರೀಡಿಂಗ್ ಇರುತ್ತೆ. If you join my channel, ನಿಮಗೆ ಪ್ರತಿದಿನ ರೀಡಿಂಗ್ ಸಿಗುತ್ತೆ. ಆ್ಯಂಡ್ ನಿಮಗೆ ಸಪ್ರೇಟಾಗಿ ಲೈವ್ ಸೆಷನ್ ಇರುತ್ತೆ ನಿಮ್ಮ ಡೌಟ್ಸ್ನ ಕ್ಲಾರಿಫೈ ಮಾಡೋಕ್ಕೆ. ಆ್ಯಂಡ್ ನಿಮಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ಗಳು, ರಿಚುವಲ್ಸ್ಗಳು, ಫುಲ್ ಮೂನ್ ರಿಚುವಲ್ಸ್ಗಳು, ನ್ಯೂ ಮೂನ್ ರಿಚುವಲ್ಸ್ಗಳು, ಪ್ರತಿ ಮಂತ್ ಹೊಸ ಹೊಸ ರಿಚುವಲ್ಸ್ನ ಹೇಳ್ಕೊಡ್ತೀವಿ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. Then angel numbers ಬಗ್ಗೆ ಡಿಸ್ಕಸ್ ಮಾಡ್ಬೋದು. ತುಂಬಾ ನಿಮಗೆ ಪರ್ಕ್ ಸಿಗುತ್ತೆ. ಅದರಿಂದ ತುಂಬಾ ಅಡ್ವಾಂಟೇಜ್ ಇರುತ್ತೆ ನಿಮ್ಮ ಜಾಯ್ನಿಂಗಿಂದ. ನೀವು ಮೆಂಬರ್ಶಿಪ್ ತೊಗೊಂಡ್ರೆ ಅದರಲ್ಲಿ ನಿಮಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಇದೆ ಕಂಪ್ಲೀಟಾಗಿ ನನ್ನ ಜೊತೆ ಜಾಯ್ನ್ ಆಗೋಕ್ಕೆ, you can join me. And yes, join ಮಾಡಿ ನೋಡಿ. ನೀವು ಯಾವ ಟೈಮಲ್ಲಿ ಬೇಕಾದರೂ ಅದು ನೀವು ಕ್ಯಾನ್ಸಲ್ ಮಾಡ್ಕೊಬೋದು. ಬಟ್ ನಿಮಗೆ ಪ್ರತಿದಿನ ರೀಡಿಂಗ್ ಸಿಗುತ್ತೆ. ಮತ್ತು ಇನ್ನೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ಗಳು ಸಹ ಹೇಳ್ಕೊಡ್ತೀನಿ. ಲೈವ್ ಸೆಷನ್ಸ್ ಇರುತ್ತೆ ನಿಮಗೆ ಅಂತಲೇ ಸಪ್ರೇಟಾಗಿ. ತುಂಬಾ ಚೆನ್ನಾಗಿರುತ್ತೆ. ಜಾಯಿನ್ ಯಾರ್ಯಾರೆಲ್ಲ ಮೆಂಬರ್ಶಿಪ್ ತಗೊಳ್ತೀರಾ ಅವ್ರಿಗೆ ತುಂಬಾ ಚಾನ್ಸಸ್, ತುಂಬಾ ಆಪರ್ಚುನಿಟಿ ಸಿಗುತ್ತೆ ನನ್ನ ಜೊತೆ ಮಾತಾಡೋಕ್ಕೆ. ಆ್ಯಂಡ್ ನಿಮಗೆ ಫ್ರೀಯಾಗಿ ಹೀಲಿಂಗ್ ಸೆಷನ್ಸ್ ಇರುತ್ತೆ ಮಂತ್ಲಿ ಒನ್ಸ್. ಯಾರ್ಯಾರಿಗೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅವರಿಗೆ ಹೀಲಿಂಗ್ ಸೆಷನ್ಸ್ ಇರುತ್ತೆ monthly once. And meditation classes ಇರುತ್ತೆ, ಅದನ್ನು ಕೂಡ ಜಾಯಿನ್ ಆಗ್ಬೋದು. ಆ್ಯಂಡ್ ತುಂಬಾ ಬೆನಿಫಿಟ್ ಸಿಗುತ್ತೆ, ಓಕೆನಾ? So let's start our reading. So universe, please tell me ನನ್ನ ವ್ಯೂವರ್ಸ್ದು ನೆಕ್ಸ್ಟ್ 7 ಡೇಸ್ ಹೇಗಿರುತ್ತೆ? ಯಾಕೋ ತುಂಬಾ ಚಳಿಲಿ ಬೆಚ್ಚಗೆ ಮಲ್ಕೊಬಿಟ್ಟಿರೋ ಅನ್ಸುತ್ತೆ ಎಲ್ಲರೂ ಕೂಡ. ಹಾಗೆ ಕಾರ್ಡ್ಸ್ ಕೂಡ ಬರ್ತಾ ಇಲ್ಲ ಆಚೆ. But so how will be the next 7 days, universe? ಹೇಗಿರುತ್ತೆ ಅವರ ನೆಕ್ಸ್ಟ್ 7 ಡೇಸ್?
I guess focus ಆಗ್ತಾ ಇಲ್ವಾ camera? Yes, it is. Next 7 days. Ordinaries, finding something new, possibilities. Yes, ಏನು ಹುಡುಕ್ತಾ ಇದ್ದೀರಾ? Turning in. Okay, be aware of the people who will cheat you. ಈ ವಾರ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ನೀವುಗಳು, ಓಕೆನಾ? So please clarify why is ordinaries here. Ordinaries ಯಾಕಿದೆ? The Hermit, Seven of Pentacles and King of Pentacles. Okay. So guys, ಎಂತ ಗೊತ್ತಾ? ವಾವ್, 777, ಇಬ್ಬಿಬ್ಬರಿಂದ ಮೋಸ. ಕಾಣಿಸ್ತಿಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ. Is this visible? Yeah. So ಈ ವೀಕಲ್ಲಿ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ವೀಕಲ್ಲಿ ನಿಮಗೆ ಮೋಸ ಅನ್ನೋದು ತುಂಬಾ ಬೇಗ ಆಗುತ್ತೆ. You have to be careful, ಓಕೆನಾ? ಸೊ ಅಥವಾ ನಿಮಗೆ ಯಾರು ಮೋಸ ಮಾಡಿರೋರಿಂದ ನಿಮಗೆ ನ್ಯೂಸ್ ಸಿಗಬಹುದು, ಆಯಿತಾ? Like someone is cheating on you ಅನ್ನೋ ಥರನೂ ನಿಮಗೆ ನ್ಯೂಸ್ ಸಿಗೋ ಚಾನ್ಸಸ್ ತುಂಬಾ ಇದೆ. ಸೊ ಅದೊಂದು ನೀವು ತಲೆಯಲ್ಲಿ ಇಟ್ಕೋಬೇಕಾಗಿರೋ ವಿಷಯ. ಈ ಸತಿ ಈ ವೀಕ್ ಕೇರ್ಫುಲ್ ಆಗಬೇಕಾಗಿರೋದು. ತುಂಬ ಜನ ಮೋಸ ಮಾಡ್ತಾರೆ, ಆಫೀಸಲ್ಲಾಗಲಿ, ನಿಮ್ಮ ಲವ್ ಲೈಫಲ್ಲಾಗಲಿ. ಸಿ, ಸ್ಟಕ್ ಎನರ್ಜೀಸಲ್ಲಿ ತುಂಬ ಇದ್ದೀರಾ. ಯಾರ ಲೈಫಲ್ಲೂ ಮೂಮೆಂಟ್ ಆಗ್ತಾ ಇಲ್ಲ, ಯಾಕೆ? ಗೈಸ್, ಇನ್ನೊಂದೇನು ಗೊತ್ತಾ? ನಿಮ್ಮ ಎನರ್ಜೀಸ್ ಹೇಗಿರುತ್ತೆ ಅದೇ ಥರ ಈ ಸ್ಮೋಕ್ ಕೂಡ ಇರುತ್ತೆ ಆ್ಯಂಡ್ ಕ್ಯಾಂಡಲ್ ಕೂಡ ಇರುತ್ತೆ. ಸಡನ್ನಾಗಿ ಧೂಪ್ ಬತ್ತಿ ಆಫ್ ಆಯಿತು. That's because ನಿಮ್ಮ ಎನರ್ಜೀಸ್ ಅಲ್ಲೇ ಸ್ಟಕ್ ಆಗಿದೆ. ಈವನ್ ಕಾರ್ಡ್ಸ್ ಕೂಡ ಆಚೆ ಬರೋಕ್ಕೆ ಇಷ್ಟಪಡ್ತಿರಲಿಲ್ಲ. ಯಾವುದೋ ಒಂದು ಡಿಪ್ರೆಸಿವ್ ಮೋಡಲ್ಲಿ ನೀವು ತುಂಬಾ ಸ್ಟಕ್ ಆಗಿದ್ದೀರಾ. ಅದರಿಂದ ದಯವಿಟ್ಟು ಆಚೆ ಬನ್ನಿ, ಆಯಿತಾ? ಫಸ್ಟು ಆ ಡಿಪ್ರೆಸಿವ್ ಮೂಡ್ ಏನಿದೆ ಅದರಿಂದ ನೀವು ಆಚೆ ಬರಲೇಬೇಕು. Why is this not burning? Okay, ಆಯಿತಾ? ಅದರಿಂದ ಆಚೆ ಬನ್ನಿ. ಸ್ಟಕ್ ಫೇಸಲ್ಲಿ ತುಂಬ ಜನ ಇದ್ದೀರಾ. Don't do that, ಚೆನ್ನಾಗಿರಲ್ಲ ಇದು. ಸೊ ಈ ವೀಕ್ ನೀವು ನಿಮ್ಮನ್ನು ನೀವು ಐಸೋಲೇಟ್ ಮಾಡ್ಕೊಳ್ತೀರಾ, ಒಂದು ಸ್ಪಿರಿಚುವಲ್ ಜರ್ನಿನ ಸ್ಟಾರ್ಟ್ ಮಾಡ್ತೀರಾ. ಯಾವುದೂ ಬೇಡ ಅನ್ನೋ ರೀತಿಲಿ ಐಸೋಲೇಷನ್ ಕಾಣಿಸ್ತಾ ಇದೆ. ಆ್ಯಂಡ್ ತುಂಬ ಜನ ಡಿಪ್ರೆಸಿವ್ ಮೂಡಿಗೆ ಹೋಗ್ತಾ ಇದ್ದೀರಾ. My God, ತುಂಬಾನೇ ದುರ್ಬಲತೆ ಕಾಣಿಸ್ತಾ ಇದೆ ನನಗೆ ಈ ವೀಕಲ್ಲಿ, ತುಂಬಾನೇ. ಯಾಕೆ? ಎನಫ್ ಸ್ಟ್ರೆಂತ್ ಇಲ್ಲ ನಿಮ್ಮ ಹತ್ರ, ತುಂಬಾನೇ ವೀಕ್ ಆಗ್ಬಿಟ್ಟಿದ್ದೀರ. ಎಲ್ಲ ಇದ್ದು ಏನೂ ಇಲ್ದಂಗೆ ಏನಕ್ಕೋ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಗೆ ಕಷ್ಟಪಟ್ಟಿದ್ದು ನಿಮಗೆ ಫಲ ಸಿಗ್ತಾ ಇಲ್ಲ. ಏನೋ ಒಂದು ಹುಡ್ಕೋಕ್ ಹೋಗ್ತೀರಾ, ಅದರಲ್ಲೂ ನಿಮ್ಗೆ ಸಕ್ಸಸ್ ಸಿಗ್ತಾ ಇಲ್ಲ. ಏನೋ ಒಂದು ಹೊಸ್ದಾಗಿ ಪ್ರಯತ್ನ ಮಾಡೋಕೆ ಹೋಗ್ತೀರಾ, ಅದರಲ್ಲೂ ಸಕ್ಸಸ್ ಸಿಗ್ತಾ ಇಲ್ಲ. You are in search of something. ಏನೋ ಹುಡುಕ್ತಾ ಇದ್ದೀರಾ, ಏನು ಅಂತ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಹುಡುಕ್ತಿದ್ದೀರಾ. Finding, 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 finding. What are you searching? So ಇಲ್ಲಿ ನಿಮ್ಮನ್ನು ನೀವು ಸರೆಂಡರ್ ಮಾಡ್ತೀರಾ ಲಾಸ್ಟಿಗೆ ಯೂನಿವರ್ಸ್ಗೆ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ತಮ್ಮ ಆಫೀಸರ್ಸ್ಗೆ ಇಲ್ಲ ನಿಮ್ಮ ಮೇಲಧಿಕಾರಿಗಳಂತ ಏನಿರ್ತಾರೆ ಅವ್ರಿಗೆ ನೀವು ಸರೆಂಡರ್ ಮಾಡ್ತೀರಾ, ಅವ್ರು ಹೇಳ್ದಂಗೆ ಕೇಳೋದು, ಅವ್ರ ಪಪ್ಪೆಟ್ ಥರ ಆಗ್ತೀರಾ. ಆ್ಯಂಡ್ ಕೆಲವೊಬ್ರು ನಿಮ್ಮನ್ನು ನೀವು ದೇವ್ರಿಗೆ ಸರೆಂಡರ್ ಮಾಡ್ತೀರಾ. ಯಾರ ಮಾತು ಕೇಳಿ ಏನಾಗಬೇಕಾಗಿಲ್ಲ ಗಾಯ್ಸ್. ನಿಮ್ಮನ್ನು ನೀವು ಸ್ಟ್ರಾಂಗ್ ಆಗಿದ್ರೆ, ನಿಮ್ಮ ಮಾತು ನೀವು ಕೇಳಿದರೆ that's enough. ಹೌದು, higher powers matters, but still ಏನು ಸತ್ಯ ಅನ್ನೋದನ್ನ ನೀವು ತಿಳ್ಕೊಬೇಕಲ್ವಾ? ಯಾರೋ ನಿಮ್ಮನ್ನು ಮ್ಯಾನಿಪ್ಯುಲೇಟ್ ಮಾಡ್ತಿದ್ದಾರೆ, ಯಾರೋ ನಿಮ್ಮನ್ನು ತುಂಬಾ ಸಪ್ರೆಸ್ ಮಾಡ್ತಿದ್ದಾರೆ ಅಂತಂದರೆ that's not good, right? So please come out of it. ಕಳ್ಕೊಂಡಿರೋದನ್ನ ಇನ್ನೆಲ್ಲ ಹುಡ್ಕಿದ್ರೆ ಸಿಗಲ್ಲ. ನೀವು ಎಲ್ಲಿ ಕಳ್ಕೊಂಡಿರ್ತೀರ ಅಲ್ಲೇ ಹುಡ್ಕಿದ್ರೇ ನಿಮಗೆ ಸಿಗೋದು. ಎಲ್ಲೋ ಕಳ್ಕೊಂಡು ನೀವು ಎಲ್ಲೋ ಹುಡ್ಕಿದ್ರೆ ಅದರಿಂದ ಬೇಜಾರಾಗಿದ್ರೆ ಅದು ಬಂದ್ಬಿಡುತ್ತಾ? No, you have to make efforts. Silent ಆಗಿದ್ರೆ ಅದು ಸಿಗಲ್ಲ ನಿಮಗೆ. ಸೊ ಈ ವೀಕ್ ನೀವು ಏನು ಮಾಡಬೇಕು, ನೀವು ಡಿಪ್ರೆಸಿವ್ ಮೂಡಲ್ಲಿ ನೀವು ಇರಬಾರ್ದು. ಅದರಿಂದ ಆಚೆ ಬಂದು ನೀವು ಎಲ್ಲಿ ಏನು ಕಳ್ಕೊಂಡಿದ್ದೀರಾ ಅದನ್ನು ನೀವು ಕರೆಕ್ಟಾಗಿ ಹುಡ್ಕೋದನ್ನ ನೋಡಿ, ಹುಡ್ಕೋದನ್ನ ಕಲೀರಿ. ತುಂಬಾ ವೀಕ್ ಆಗ್ತೀರ ಈ ವೀಕ್, ತುಂಬಾ ವೀಕ್ ಆಗ್ತೀರ. ಯಾರೋ ಒಬ್ಬರಿಂದ ಮೋಸ ಸಿಗೋದು, ಇಲ್ಲ ಮೋಸ ಮಾಡ್ತೀರ ಅಂತ ನಿಮಗೆ ವಿಷಯ ಬರೋದು ತಿಳ್ಕೊಂಡು ನೀವು ವೀಕ್ ಆದರೆ you cannot deal. ಅದರಿಂದ ಆಚೆನೇ ಬರ್ಬೇಕು ನೀವು, ಓಕೆನಾ? So what's more, what's more, what's more, what's more? See ಎಷ್ಟು stuck energies, Ace of Pentacles. ದುಡ್ಡಿನ ವಿಚಾರಕ್ಕೆ ತುಂಬಾ ಲೋ ಎನರ್ಜೀಸ್ ಕಾಣಿಸ್ತದೆ ನನಗೆ. Okay, so someone might offer you something. ಏನಾದರೂ ಒಂದು ಆಫರ್ ಮಾಡ್ಬೋದು ಯಾರಾದ್ರೂ ನಿಮಗೆ about money. Should you accept? Should you accept? ಇಲ್ಲ, ಯಾರು ಏನು ಆಫರ್ ಮಾಡಿದ್ರು ಸ್ಪೆಷಲಿ ದುಡ್ಡಿನ ವಿಷಯಕ್ಕೆ ದಯವಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡಬೇಡಿ. Work on your own. ನಿಮಗೆ ನೀವು ತುಂಬಾ ವರ್ಕ್ ಮಾಡಿ, ಓಕೆನಾ?
ಏನು ನಿಮ್ಮ ಲೈಫಲ್ಲಿ ಇವಾಗ ನೀವು ನಿಮ್ಮ ಲೈಫಲ್ಲಿ ನಡೀತಾ ಇದೆಯಲ್ಲ, ಅದರಿಂದ ನೀವು ಇವಾಗ ಪಾಠ ಕಲಿಯೋ ಸಮಯ. You have to learn from these experience. ಇಲ್ಲಾಂತಂದರೆ ಜೀವನ ಮುಂದೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಗೆ ಏನು ಆಗ್ತಾ ಇದೆ ಅದರಿಂದ ದಯವಿಟ್ಟು learn your lesson, it's time. ಓಕೆನಾ? So I want to see, first ನಾನು ಇದು ಕಾರ್ಡ್ಸ್ನ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ. I want to see what are you searching for. ಏನು ಸರ್ಚ್ ಮಾಡ್ತಾ ಇದ್ದಾರೆ, ಏನು ಸರ್ಚ್ ಮಾಡ್ತಾ ಇದ್ದಾರೆ ಯೂನಿವರ್ಸ್, ಏನು ಸರ್ಚ್ ಮಾಡ್ತಾ ಇದ್ದಾರೆ? ಸಿ, ಹೇಳ್ಕೊಳ್ಳೋಕ್ಕೂ ಇದಿಲ್ಲ. ಇಲ್ಲಿ ತುಂಬ ಜನ ವರ್ಕ್ ಸರ್ಚ್ ಮಾಡ್ತಾ ಇದ್ದಾರೆ, ವರ್ಕ್ ಲೈಫ್, ಜಾಬ್ಸ್. ಕೆಲವರು ಇಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಇಷ್ಟಪಡ್ತೀರಾ. ಓಕೆ, ಕೆಲವೊಬ್ರು ಎಲ್ಲ ಬಿಟ್ಬಿಟ್ಟು ಮುಂದೆ ಮೂವ್ ಆನ್ ಆಗೋಕ್ಕೆ ಅಂತ ಯೋಚನೆ ಮಾಡ್ತೀರ. ಹ್ಮ್ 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 ಇಲ್ಲಿ ಕೆಲವು ಜನಕ್ಕೆ ಜಾಬ್ ಸಿಗ್ತಾ ಇಲ್ಲ, ಕೆಲವು ಜನಕ್ಕೆ ಬ್ರೇಕಪ್ ಆಗೋಗಿದೆ, ಇನ್ ಕೆಲವೊಬ್ರು ಎಲ್ಲ ಬಿಟ್ಟು ಮೂವ್ ಆನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೊಸ ದಾರಿ ಹುಡುಕ್ತೀರಾ, ಹೊಸ ದಾರಿ ಸಿಗ್ತಾ ಇಲ್ಲ. Why is that? Why? ಇಲ್ಲಿ ಥರ್ಡ್ ಪಾರ್ಟಿ ಕೂಡ ಕಾಣಿಸ್ತದೆ ನಂಗೆ, ನಿಮ್ಮ ಪಾರ್ಟ್ನರ್ನ ಮ್ಯಾನಿಪುಲೇಟ್ ಮಾಡ್ತಾ ಇರೋದು ಇನ್ಯಾರೋ third party. Why is that? ತುಂಬಾನೇ ಹ್ಯಾಪಿ ರಿಲೇಶನ್ಶಿಪ್ ಅಲ್ಲಿ ಇದ್ರಿ, ಬಟ್ ಯಾರೋ ಒಂದು ಥರ್ಡ್ ಪಾರ್ಟಿ ಬಂದ್ಬಿಟ್ಟು ಮಧ್ಯ ಏನೋ ಕಡ್ಡಿ ಅಲ್ಲಾಡಿಸ್ತಾರಲ್ಲ, ಆ ಥರ ಅಲ್ಲಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟು ಹೋಗಿದ್ದಾರೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಕೆಲವೊಬ್ಬರಂತೂ ಜಾಬ್ ಸಿಗ್ದಲ್ಲೇ ತುಂಬ ಒದ್ದಾಡ್ತಾ ಇದ್ದೀರಾ, ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತದೆ, ವರ್ಕ್ ಬರ್ಡನ್ ಆಗ್ತಾ ಇದೆ. ಆ್ಯಂಡ್ ಕೆಲವೊಬ್ರು ಯಾವುದು ಬೇಡ ಗುರು, ಎಲ್ಲ ಬಿಟ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಅದೇ ದಾರಿ ಹುಡ್ಕೊಂಡು ಹೋಗ್ತೀನಿ ಅಂತ ಹೋಗ್ತಿದ್ದೀರಾ, ಬಟ್ ನಿಮ್ಗೆ ಯಾವ ದಾರಿನೂ ಸಿಗ್ತಾ ಇಲ್ಲ. ಸೊ ಯಾರ್ಯಾರೆಲ್ಲ ಜಾಬ್ ಹುಡುಕ್ತೀರೋ ಅವ್ರಿಗೆ ಸಿಗುತ್ತಾ? ಜಾಬ್ ಹುಡುಕ್ತಿರೋರಿಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಸಿಗ್ಬೋದು. You might get partnership business. ಯಾರೋ ಒಬ್ರು ಬಂದು ನಿಮಗೆ ಆಫರ್ ಮಾಡ್ತಾರೆ. ಆ್ಯಕ್ಚುಲಿ ಅವ ಲಾಸ್ಟ್ ಫ್ಯೂ ಸೆಕೆಂಡ್ಸ್ ಬ್ಯಾಕ್ ಕೂಡ ಅದೇ ಬಂದಿತ್ತಲ್ಲ, ಯಾರೋ ಒಬ್ರು ಆಫರ್ ಮಾಡ್ತಾರೆ ನಿಮಗೆ ಅಂತ. ಎಸ್, ಇವಾಗಲೂ ಅದೇ ಇದೆ ನಿಮಗೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಲ್ಲ ಏನೋ ಒಂದು ಇವು ಈ 2-3 ಜನ ಸೇರ್ಕೊಂಡು ಮಾಡೋ ಅಂತ ನಿಮಗೆ ಕೆಲಸ ಸಿಗ್ಬೋದು. ಯಾರೆಲ್ಲ ಮೂರನೇ ದಾರಿ ಹುಡುಕ್ತಾರ ಅವ್ರಿಗೆ ಸಿಗುತ್ತೆ ಜಡ್ಜ್ಮೆಂಟ್. ಇವಾಗ ನಿಮಗೆ ಡಿವೈನಿಂದ ವೇಕಪ್ ಕಾಲ್ ಸಿಗ್ತಾ ಇದೆ. Go for it, go for it, go for it ಅಂತ ಆ ದೇವರ ಒಂದು ದಾರಿ ತೋರಿಸ್ತಾನೆ, ಬಟ್ ನೀವು ರೆಡಿ ಇಲ್ಲ ಹೋಗೋಕ್ಕೆ. You are getting a wakeup call. ನಿಮಗೆ ಸೈನ್ಸ್ ಕೂಡ ಸಿಗ್ತಾ ಇಲ್ಲ, ಬಟ್ ನೀವು ಅದನ್ನು ತಗೊಳ್ತಾ ಇಲ್ಲ. ಯಾಕೆ ಯಾಕೆ ಯಾಕೆ? ಸೊ ಯಾರೆಲ್ಲ ಥರ್ಡ್ ಪಾರ್ಟಿ ಇಶ್ಯೂ ಇದೆ ಅವ್ರದ್ದು ಕ್ಲಿಯರ್ ಆಗುತ್ತಾ?
Guys, don't worry, ನಿಮ್ಮ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದರೆ ಅವ್ರನ್ನ ಬಿಟ್ಬಿಡಿ, ಸತ್ತು ಹೋಗಲಿ ಅವರು, ಆಯಿತಾ? ನಿಮ್ಮ ಲೈಫಲ್ಲಿ ಒಂದು ಮೆಚೂರ್ ಪರ್ಸನ್ ಬರ್ತಾರೆ, ನ್ಯೂ ಪರ್ಸನ್ ಬರ್ತಾರೆ, ಅವ್ರಿಗೆ ರೆಡಿ ಇರಿ. ಈ ವೀಕೆ ಬರ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ, ಬಟ್ ಯಾರ್ಯಾರೆಲ್ಲ ಥರ್ಡ್ ಪಾರ್ಟಿ ಇಶ್ಯೂಯಿಂದ ತುಂಬ ಪ್ರಾಬ್ಲಮೆಟಿಕ್ ಸಿಚುಯೇಷನ್ ಕ್ರಿಯೇಟ್ ಆಗಿದೆ ಅವ್ರಿಗೆ ಹೇಳ್ತೀನಿ. ತುಂಬಾ mature person with offer love. ಆ ಹುಡುಗಿಯರಿಗೆ ತುಂಬಾ ಲವಿಂಗ್, ತುಂಬಾ ಕೇರಿಂಗ್, ತುಂಬಾ ಮೆಚೂರ್ ಪರ್ಸನ್ ಸಿಗ್ತಾರೆ. ಹುಡುಗರಿಗೆ I am sorry to say this, ಸ್ವಲ್ಪ ಬಜಾರಿ ಹುಡುಗಿ ಸಿಗ್ಬೋದು, ಯಾರು ತುಂಬಾ ರೂಡಾಗಿರ್ತಾರೆ, ಅಂದರೆ straight forward, straight to the point, cut to the point ಅಂತ ಗೊತ್ತಾ, ಆ ಥರ ಹುಡುಗಿ ಸಿಗ್ಬೋದು. ಏನು ಕ್ಲಾರಿಟಿ, ಮತ್ಲಬ್ I mean ಏನು ಕನ್ಫ್ಯೂಷನ್ಸ್ ಇಲ್ದಲೆ ಕ್ಲಿಯರಾಗಿ ಹೇಳ್ತಾರೆ ಗೊತ್ತಾ, ಆ ಥರ ಹುಡುಗಿ ಸಿಗ್ತಾರೆ ನಿಮಗೆ. ಆ್ಯಂಡ್ ಹುಡುಗಿಯರಿಗೆ ತುಂಬಾ ಕೇರಿಂಗ್, ತುಂಬಾ ಲವಿಂಗ್ ಹುಡುಗ ಸಿಗ್ತಾನೆ. ಮೈ ಗಾಡ್. ಸೊ ಇಲ್ಲಿ ಎರಡೆರಡು ಕ್ವೀನ್ಸ್ ಇದೆ. That means sincere friends, ಯಾರೋ ನಿಮ್ಮ ಫ್ರೆಂಡೇ ನಿಮ್ಮ ವಾಯ್ ಗಾಯ್ಸ್, ಇಲ್ಲಿ ನಿಮ್ಮ ಫ್ರೆಂಡೇ ನಿಮಗೆ ನಿಮ್ಮ ಪಾರ್ಟ್ನರ್ ಆಗಿ ಚೇಂಜ್ ಆಗೋ ಸಾಧ್ಯತೆ ಕೂಡ ಇದೆ. ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ಯಾರೋ ಒಬ್ಬರು ನಿಮಗೆ ಪ್ರಪೋಸ್ ಮಾಡಬಹುದು, ಓಕೆನಾ? ಆ್ಯಂಡ್ ಸ್ವಲ್ಪ ಡಿಸ್ಕಸ್ ಮಾಡಿ, ಸ್ವಲ್ಪ you need to take some advice from someone, ಓಕೆನಾ? ಸೊ ಅದೊಂದು. I hope you guys are clear about this. And next, what's more universe, what's more ಈ ಡೆಕ್ಕಿಂದ ತೆಗಿತೀನಿ. What's more, what's more, what's more, what's more, what's more, what's more? Yes, friendliness. ತುಂಬಾನೇ ಸ್ಟ್ರಗಲ್ ಮಾಡ್ತೀರಾ ಈ ವೀಕ್, ಈಸಿಯಾಗಿರಲ್ಲ ಈ ವೀಕ್ ನಿಮಗೆ, ತುಂಬ ಸ್ಟ್ರಗಲ್ ಇರುತ್ತೆ. ಲೋನ್ಲಿತನ ಕಾಣುತ್ತಿದ್ರ ಜೊತೆ ಇದು ಬಂತು, ಬಟ್ ಎಲ್ಲೊಂಥರ ಒಂಟಿತನ ಕಾಣಿಸಿದ್ರು ಕೂಡ ನಿಮಗೆ ಏನು ನಡೀತದೆ ಅದ್ರ ಜೊತೆನೆ ಮುಂದುವರಿಸ್ಕೊಂಡು ಹೋಗ್ತೀರಾ. You will go with a flow, ಆಯಿತಾ? You will go with a flow. So ಆದಷ್ಟು ಎಲ್ಲೋ ಒಂದು ಕಡೆ ರೂಡ್ ಮಾತುಗಳು ಕೇಳಬೇಕಾಗ್ಬೋದು, ಎಲ್ಲೋ ಒಂದು ಕಡೆ ಇನ್ನೊಬ್ರದ್ದು ಅಪ್ಪರ್ ಹ್ಯಾಂಡ್, ಅಂದರೆ ಯಾರೋ ಒಬ್ರು ತುಂಬಾ ಸಪ್ರೆಸ್ ಮಾಡ್ತಿರೋ ಥರ ಅನ್ನಿಸ್ಬೋದು ನಿಮಗೆ. ತುಂಬ ಒಂಟಿತನ ಅಂತೂ ಪಕ್ಕಾ ಕಾಣುತ್ತೆ ಈ ವೀಕಲ್ಲಿ, ತುಂಬ ಸ್ಟ್ರಗಲ್ ಮಾಡ್ತೀರ, ಆಯಿತಾ? ಬಟ್ don't worry, ಎಲ್ಲೋ ಒಂದು ಕಡೆ ಒಂದು ಹೊಸ ಬಿಗಿನಿಂಗ್ ಕೂಡ ನೋಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಯಾವಾಗಾಗುತ್ತೆ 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 ಅಂತ. ಬಟ್ ಸೂನ್ it will, ಓಕೆನಾ? ಯಾವುದಕ್ಕೂ ತಲೆ ಕೆಡಿಸ್ಕೊಂಡು ಹೋಗ್ಬೇಡಿ, ಆದಷ್ಟು ಬೇಗನೆ ಆಗುತ್ತೆ ನಿಮ್ಮ ಬದುಕಲ್ಲಿ ಹೊಸ ಬಿಗಿನಿಂಗ್, ಓಕೆನಾ? ಸೊ ಓ ಗಾಯ್ಸ್, ಇಲ್ಲಿ ಎರಡೆರಡಿದೆ.
Reunion ಆಗ್ಬೋದು ತುಂಬ ಜನಕ್ಕೆ. Out of the blue, it's came out of the blue, literally ನಂಗೆ ಗೊತ್ತಿರಲಿಲ್ಲ. ಇಲ್ಲಿ ತುಂಬ ಜನಕ್ಕೆ ರಿಯೂನಿಯನ್ ಕೂಡ ಆಗುತ್ತೆ ನಿಮ್ಮ ಪಾರ್ಟ್ನರ್ ಜೊತೆ. Only if that person is right for you. ಅವ್ರು ನಿಮಗೆ ಸರಿ ಅನ್ನೋದಿದ್ರೆ ಮಾತ್ರ ಯೂನಿವರ್ಸ್ ನಿಮ್ಮ ಕಡೆಗೆ ಆ ವ್ಯಕ್ತಿನ ಕಳಿಸ್ತಾರೆ. ಈ ವೀಕಲ್ಲಿ ಯಾರ್ಯಾರ್ದೆಲ್ಲ ರಿಯೂನಿಯನ್ ಆಗುತ್ತೆ, that means ಆ ವ್ಯಕ್ತಿ ನಿಮಗೆ ಸೂಟೇಬಲ್. ಅಕಸ್ಮಾತ್ ನಿಮ್ಮ ವ್ಯಕ್ತಿ ಜೊತೆ ರಿಯೂನಿಯನ್ ಆಗಲಿಲ್ಲ ಅಂತಂದರೆ he is not or she is not worth your while, ಓಕೆನಾ? ನಿಮಗೆ ಅವರು ಸೂಟೇಬಲ್ ಅಲ್ಲ. So angels, please give me the messages and your advice. Let me check what are the advices you are getting. ತುಂಬಾ ಮೆಸ್ಸಿ ಅನಿಸ್ತದೆ. Wait, yeah, what are the advice you are giving? Water. Your guidance is to spend time today near water, preferably by a river, lake, or the sea, or in a bath or shower. As you immerse yourself in the cosmic energy, sense it purifying each cell of your body. If you cannot physically be in or near water, visualize it. ಇವಾಗ ನೀವು ನೀರ್ ಹತ್ರ, ಹೊಳೆಯಲ್ಲಿ ಅಥವಾ ನದಿ ಹತ್ರ ಟೈಮ್ ಸ್ಪೆಂಡ್ ಮಾಡಿ. ನಾನು ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಲೈಕ್ ನಿಮ್ಮ ವಾಟರ್ ಏನಿದೆ ಅದು ನಿಮ್ಮ ತಲೆಯಿಂದ ಕೆಳಗಡೆ ನದಿ ಸ್ನಾನ ಮಾಡಿ ಅಂತ ಹೇಳ್ತಿದ್ದಾರೆ. But I prefer don't do that. ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ. Because ಇದು ಸೀಸನ್, ಇದು this is not a good season, ಓಕೆನಾ? ಮಳೆ ಸ್ಟಾರ್ಟ್ ಆಗಿದೆ ತುಂಬ ಕಡೆ. ಮೇಡಮ್ ನೀವು ಹೇಳಿದ್ರಿ ನಾನು ನದಿಗೆ ಹೋದೆ, ಹೊಳೆಗೆ ಹೋದೆ, no, don't do that. ನಿಮ್ಮ ಮನೇಲೇನೆ ಟೇಕ್ ಅ ಶವರ್, ಒಂದು ಆರಾಮಾಗಿ ಒಂದು ಒಳ್ಳೆ ಫ್ರೆಶ್ ಶವರ್ ತಗೊಳ್ಳಿ. ನಿಮ್ಮ ಎನರ್ಜೀಸ್ ಏನೇನೆಲ್ಲ ನೆಗೆಟಿವ್ ಪಾರ್ಟ್ ಇದೆ, ಏನೇನೆಲ್ಲ ಸ್ಟ್ರೆಸ್ ಇದೆ, ಅದು ಇಳ್ದೋಗ್ತಿರೋ ಥರ ನೀವು ಫೀಲ್ ಮಾಡಬೇಕು. See, like this flowing, you are very good, you are ready to release your negative energies, ಓಕೆನಾ? ಸೊ ನಿಮ್ಮ ಏನೇನೆಲ್ಲ ನೆಗೆಟಿವ್ ಎನರ್ಜೀಸ್ ಇದೆ ಅದು ನಿಮ್ಮಿಂದ ಹೋಗ್ತಾ ಇದೆ ಅನ್ನೋ ಥರ ಥಿಂಕ್ ಮಾಡಿ. ಇವಾಗ ನಿಮ್ಮ ನೀರಿಂದ ನಿಮ್ಮ ಒಳಗಡೆ ಇರೋದನ್ನ ಎಲ್ಲ ಪ್ಯೂರಿಫೈ ಮಾಡಬೇಕು. ಆದಷ್ಟು ತುಂಬಾ ನೀರು ಕುಡೀರಿ, ನೀರು ಕುಡೀರಿ, ಬೇಡ ಅನ್ನಲ್ಲ. ಬಟ್ ಯಾವುದೇ ಕಾರಣಕ್ಕೂ I am warning you, ಯಾರು ವಾಟರ್ ಪ್ಲೇಸಸ್ಗೆ ಹೋಗಬೇಡಿ. ಮನೇಲೇ ಆರಾಮಾಗಿ ಸ್ನಾನ ಮಾಡ್ಕೊಳ್ಳಿ, ಫ್ರೆಶ್ ಆಗಿ ಒಂದು ದೇವ್ರಿಗೆ ದೀಪ ಹಚ್ಚಿ, that's enough, ಓಕೆನಾ? ಸೊ ನಿಮ್ಮ ಕಾಸ್ಮಿಕ್ ಎನರ್ಜಿ ಫ್ಲೋ ಆಗ್ತಿದೆ ಅನ್ನೋ ಥರ ನೀವು ಥಿಂಕ್ ಮಾಡಬೇಕು. ಇಲ್ಲೇ ಯಾರು full moon water ಮಾಡಿದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. You can drink that. ಇಲ್ಲ ಅಂತಂದರೆ have a fresh shower, ಓಕೆನಾ?
Fifth dimension. Your guidance is to ask how you would like to be treated and act towards others accordingly. For example, if you want someone to see your side of an argument, make sure you listen to theirs. This enables you to maintain a higher perspective on life, which will help you rise into the fifth dimension. ಇವಾಗ ಏನ್ ಹೇಳ್ತಾರೆ ಗೊತ್ತಾ ಯೂನಿವರ್ಸ್ ನಿಮಗೆ? ನಿಮ್ಮನ್ನ ನೀವು ಕೇಳ್ಕೊಬೇಕು, ನಿಮ್ಗೆ ಯಾವ ಥರ ಜನ ಟ್ರೀಟ್ ಮಾಡಬೇಕು ಅನ್ನೋದು ಇವಾಗ ನಿಮ್ಮನ್ನ ನೀವು ತಿಳ್ಕೊಬೇಕು. ಇವಾಗ ಅವ್ರು ನಿಮ್ಮನ್ನ ಲವಿಂಗಾಗಿ ಟ್ರೀಟ್ ಮಾಡಬೇಕು ಅಂತಂದ್ರೆ ನೀವು ಅವ್ರಿಗೆ ಪ್ರೀತಿನ ತೋರಿಸಿದ್ರೇನೆ ಅವ್ರು ನಿಮಗೆ ಪ್ರೀತಿ ತೋರಿಸೋದು. ಇವಾಗ ನಿಮ್ ಕೋಪ ತೋರಿಸ್ಬೇಕು ಅಂತಿದ್ರೆ ಅವ್ರಿಗೆ ನೀವು ಅವ್ರ ಜೊತೆ ಕೋಪದಿಂದ ನಡ್ಕೊಂಡ್ರೆ ಅವ್ರು ನಿಮ್ಮನ್ನ ಕೋಪದಿಂದ ನಡ್ಕೊಳ್ಳೋದು. ಹಾಗಾಗಿ ನಿಮ್ಗೆ ಯಾವ ಥರ ಟ್ರೀಟ್ ಮಾಡಬೇಕು ಬೇರೆಯವರು ಅನ್ನೋದನ್ನ ಫಸ್ಟು ನೀವು ಕ್ಲಿಯರ್ ಆಗಿರಿ, ಅದನ್ನ ತಿಳ್ಕೊಳ್ಳಿ, ಅದ್ರ ಪ್ರಕಾರ ನೀವು ನಡ್ಕೊಳ್ಳಿ, ಆಯ್ತಾ? ಸೊ ಯಾರು ನಿಮ್ಮ ಮಾತು ಕೇಳಬೇಕು ಅಂತ ಇದ್ರೆ, ಅಂತಂದ್ರೆ ಇವಾಗ ನೀವು ಹೇಳೋದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಿದ್ರೆ ಫಸ್ಟ್ ನೀವು ಅದನ್ನ ಮಾಡಿ. ಫಸ್ಟ್ ನೀವು ಅವ್ರ ಮಾತನ್ನ ಕೇಳಿ, ಫಸ್ಟು ನೀವು ಅವ್ರ ಮಾತನ್ನ ಅರ್ಥ ಮಾಡ್ಕೊಳ್ಳಿ, then expect it, ಆಯ್ತಾ? ಸೊ ಇದರಿಂದ ನಿಮ್ಮ ಹೈಯರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಸ್ವಲ್ಪ ಮೇಲ್ ಹೋಗ್ತೀರಾ. ಸೊ ಇದು ನಿಮ್ಮ ಫಿಫ್ತ್ ಡೈಮೆನ್ಷನ್ಗೆ ನಿಮ್ಮನ್ನ ತಗೊಂಡೋಗುತ್ತೆ, ಓಕೆನಾ? So what's your last advice? Fun. So ಇವಾಗ ನೀವು ನಿಮಗೆ ನೀವು ಸ್ವಲ್ಪ ಟೈಮ್ ತಗೊಳ್ಳಿ, ಆರಾಮಾಗಿ ಆಚೆ ಹೋಗಿ ಫ್ರೆಂಡ್ಸ್ಗಳ ಜೊತೆ ರಿಲ್ಯಾಕ್ಸ್ ಆಗಿ, ಜನಗಳ ಜೊತೆ ಬೆರೀರಿ, ಫ್ರೆಂಡ್ಸ್ಗಳ ಜೊತೆ ಸೋಷಿಯಲೈಸ್ ಆಗಿ, ಸ್ವಲ್ಪ ಫೋನ್ ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾ ಬಿಟ್ಬಿಟ್ಟು ಆಚೆ ಹೋಗಿ, ಇಲ್ಲ ಫ್ರೆಂಡ್ಸ್ಗಳ ಜೊತೆ ಸೇರಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಎಲ್ಲರ ಜೊತೆ, ಇಲ್ಲ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಇಲ್ಲ ಮನೇಲಿ ಯಾವ್ದಾದ್ರು ಮಗು ಇದ್ದರೆ ಅಕ್ಕಂದು ತಂಗಿದು ಕಸಿನ್ದು ಯಾರ್ದಾರು ಮಕ್ಕಳಿದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಆಯಿತಾ? ಅದರಿಂದ ಸ್ವಲ್ಪ ನಿಮಗೆ ರಿಲ್ಯಾಕ್ಸ್ ಆಗುತ್ತೆ ಮೈಂಡ್. ಆ್ಯಂಡ್ ಇದು ನಿಮಗೆ ಯಾವುದೇ ಚಾಲೆಂಜ್ ಬಂದ್ರೂ ನೀವು ಆರಾಮಾಗಿ ಸಾಲ್ವ್ ಮಾಡ್ತೀರಾ. ನೀವು ಯಾವಾಗ ರಿಲ್ಯಾಕ್ಸ್ ಆಗಿರ್ತೀರಲ್ಲ, ಸೊ ನಿಮ್ಗೆ ಯಾವುದೇ ಚಾಲೆಂಜ್, ಯಾವುದೇ ಥರ ಚಾಲೆಂಜ್ ಬರಲಿ, ಅದು ನಿಮಗೆ ಹೆಲ್ಪ್ ಮಾಡುತ್ತೆ ತುಂಬಾ to clear, to sort out everything. So ಇವಾಗ ನೀವು ನಿಮ್ಮನ್ನು ನೀವು ಲೈಟನ್ ಅಪ್ ಮಾಡಬೇಕು, ನಿಮ್ಮನ್ನು ನೀವು ಆರಾಮ್ ಮಾಡ್ಕೊಳ್ಬೇಕು. ಗೈಸ್, I'm ಸಾರಿ, ನಮ್ಮಮ್ಮ ತುಂಬಾ ಇರಿಟೇಟ್ ಮಾಡ್ತಿದ್ದಾರೆ ಇವತ್ತು ನನಗೆ. ಸೀರಿಯಸ್ಲಿ, ಇಲ್ಲಿ ರೀಡಿಂಗ್ ಮಾಡ್ತೀನಿ ಅಂತ ಗೊತ್ತಿದ್ರು ಮಿಕ್ಸಿ ಆನ್ ಮಾಡ್ಕೊಂಡು ಕೂತಿದ್ದಾರೆ. I am really sorry for that. ನಂಗೆ ಕೋಪ ಬರ್ತಿದೆ. ಸೊ ಮೆಸೇಜಸ್ ಅಲ್ಲಿ ನಾನು ಮುಗಿಸ್ತೀನಿ. ಹಾಂ, ನಂಗೆ ಇರಿಟೇಟ್ ಆಗ್ತಿದೆ. ರೈನ್ಬೋ. ನಿಮಗೆ ಇವಾಗ ನಿಮ್ಮ ಜೀವನದಲ್ಲಿ ಇವಾಗ ಕಷ್ಟ ಕಾಣಿಸ್ತಿರ್ಬೋದು, ಇದು ಏಂಜಲ್ ಮೆಸೇಜ್ ನಿಮಗೆ. ಇವಾಗ ನಿಮ್ಮ ಜೀವನದಲ್ಲಿ ನಿಮಗೆ ಕಷ್ಟಗಳು ಕಾಣಿಸ್ತಿರ್ಬೋದು, ಏನೋ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಿರ್ಬೋದು, ಬರೀ ನೆಗೆಟಿವಿಟಿ ಆಗ್ತಿರ್ಬೋದು. ಬಟ್ ಒಂದು ತಿಳ್ಕೊಳ್ಳಿ, ಪ್ರತಿ ನೆಗೆಟಿವಿಟಿ ಹಿಂದೆನೂ ಒಂದು ಒಳ್ಳೇದು ಇದ್ದೇ ಇರುತ್ತೆ. ಎಲ್ಲದೂ ಆಗೋದೆಲ್ಲ ಒಳ್ಳೇದಕ್ಕೆ. ಸೊ ಆರಾಮಾಗಿರಿ. ಸೊ ಪ್ರತಿಯೊಂದು ಕ್ಲೌಡ್ಸ್ನ ಹಿಂದೆ ರೈನ್ಬೋ ಇದ್ದೇ ಇರುತ್ತೆ ಅಲ್ವಾ? ಸೋಲ್ ಪರ್ಪಸ್. ಇವಾಗ ನೀವು ನಿಮ್ಮ ಸೋಲ್ ಪರ್ಪಸ್ ಮುಖಾಂತರ ನೀವು ಆ್ಯಕ್ಟ್ ಮಾಡಬೇಕು. ನಿಮ್ಮನ್ನು ನೀವು ತಿಳ್ಕೊಳ್ಳಿ, ನಿಮ್ಮ ಸೋಲ್ ಪರ್ಪಸ್ ಏನು, ನೀವು ಏನಕ್ಕೋಸ್ಕರ ಇಲ್ಲಿದ್ದೀರಾ, ನಿಮ್ಮ ಬದುಕಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳಿ.
Hope. Look with new eyes and create the change that awaits. ಇವಾಗ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಬೇಕು. ಏನೇನೆಲ್ಲ ಆಪರ್ಚುನಿಟೀಸ್ ಬರ್ತಿದೆ ಅದನ್ನ ನೀವೇ ಕ್ರಿಯೇಟ್ ಮಾಡ್ಕೊಳ್ಬೇಕು. ಚೇಂಜಸ್ ಬರ್ತಿದೆ, ಅದನ್ನ ಅಕ್ಸೆಪ್ಟ್ ಮಾಡಿ ಏನೇನೆಲ್ಲ ನಿಮಗೆ ಜೀವನದಲ್ಲಿ ಮುಂದೆ ಬೇಕೋ ಅದನ್ನು ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ, ಓಕೆನಾ? So that's your message from the angels, so or your whoever you believe in. So okay guys, thank you so much for tuning in. I love you all. Take care. Bye. ನಾಳೆನೂ ರೀಡಿಂಗ್ ಮಾಡಿ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? So that's it for today. Thank you so much. And ಯಾರಿಗೆಲ್ಲ ಚಾನಲ್ ಜಾಯ್ನ್ ಆಗಬೇಕು ಅಂತ ಇಷ್ಟ ಇದೆ, ನಾನು ಪರ್ಕ್ಸ್ ಕೂಡ ಹೇಳಿದ್ದೀನಿ ಏನೇನೆಲ್ಲ ಸಿಗುತ್ತೆ ಅಂತ. Mantras, meditations, rituals, new moon manifestation ಎಲ್ಲ ಸಿಗುತ್ತೆ. So you can join me if you want. And please don't forget to comment. Last ವಿಡಿಯೋದಲ್ಲಿ ವ್ಯೂಸ್ ಕೂಡ ಜಾಸ್ತಿ ಬಂದಿಲ್ಲ ಆ್ಯಂಡ್ ಕಾಮೆಂಟ್ಸ್ ಕೂಡ ಜಾಸ್ತಿ ಬಂದಿಲ್ಲ. ಇದೇ ರೀತಿ ಆದರೆ ನಾನು ವೀಡಿಯೋಸ್ ನಾನು ಮಾಡಲ್ಲ. ಹಾಗಾಗಿ ನೋಡಿ, ವ್ಯೂಸ್ ಆ್ಯಂಡ್ ಕಾಮೆಂಟ್ಸ್ಗಳು ಯಾರ್ಯಾರೆಲ್ಲ ಇಷ್ಟ ಆಗಿದೆ ಅವ್ರು ಕಾಮೆಂಟ್ ಮಾಡಿ, ಓಕೆನಾ? So thank you, bye.